Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಈ ದಿನ ಮೋಹನ್ ಯೂತ್ ಕ್ಲಬ್ ಕ್ರಿಕೆಟ್ ಅಕಾಡೆಮಿ ಇದೇ ಮೊದಲ ಬಾರಿಗೆ ಮುಳಬಾಗಲಲ್ಲಿ ನಮ್ಮ ಮೋಹನ್ ಕೋಚ್ ಆದಂಥ ಹರೀಶ್ ಹರೀಶ್ ಸರ್ ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ಏನಂದರೆ, ಮಕ್ಕಳಿಗೆ ವಿದ್ಯೆಯನ್ನು ಆರೋಗ್ಯನೂ ಚೆನ್ನಾಗಿರ್ಬೇಕು. ಫುಲ್ಲು ಎಲ್ಲ ಓದು ಓದು ಅಂತಾರೆ ಪೇರೆಂಟ್ಸು, ಆದರೆ ಆರೋಗ್ಯನೂ ಚೆನ್ನಾಗಿರ್ಬೇಕು ಅಂದರೆ ಸ್ಪೋರ್ಟ್ಸಲ್ಲಿದ್ದರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯವಾಗಿರ್ತಾರೆ ಮಕ್ಕಳು. ಮತ್ತು ಬೇರೆ ಅವು ಇವ್ಟಿಗೆಲ್ಲ ಬೇರೆ ಇವ್ಟಿಗೆಲ್ಲ ಸ್ವಲ್ಪ ಗಮನ ಕೊಡಲ್ಲ. ಓದ್ಬಿಟ್ಟು ಬಂದು ಸ್ಪೋರ್ಟ್ಸ್ ಆಡ್ಕೊಳ್ತಾರೆ, ಮತ್ತು ಓದ್ಕೊಳ್ತಾರೆ. ಪೇರೆಂಟ್ಸಲ್ಲಿ ಮನವಿ ಮಾಡೋದೇನಂದರೆ, ಎಲ್ಲ ಸ್ಪೋರ್ಟ್ಸ್ಗೆ ಒಂದು ಎರಡು ಅವರ್ ಮೂರು ಅವರು ಮಾಡಿಸಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಓದೋಕ್ಕೂ ತುಂಬ ಅನುಕೂಲ ಆಗುತ್ತೆ. ಈ ಕ್ಲಬ್ ಮಾಡಿರೋದಕ್ಕೆ ನಮ್ಮ ಮೋಹನ್ ಹರೀಶ್ ಅವ್ರಿಗೆ ಏನು ಬೇಕೋ ನಮ್ಮ ಕಡೆಯಿಂದ ಸಹಾಯ ಮಾಡ್ತೀವಿ. ಇಲ್ಲಿರೋ ಹುಡುಗರ ಒಬ್ಬೊಬ್ಬ ಹುಡುಗರಲ್ಲೂ ಒಂದೊಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆನ ಡಿಸ್ಟಿಕ್ ಲೆವೆಲಲ್ಲಿ, ಸ್ಟೇಟ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗಿ ಅವ್ರಿಗೆ ಏನೋ ನಮ್ಮ ತಾಲೂಕಿಂದ ಯಾರೋ ಒಬ್ರು ಹೋದರೆ ನಮಗೆ ನಮ್ಮ ತಾಲೂಕು ಹೆಮ್ಮೆ ಅಂತ ಹೇಳ್ತಾ ಎರಡು ಮಾತು ಮಾತಾಡೋ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಮೋಹನ್ ಯೂತ್ ಕ್ಲಬ್ ವತಿಯಿಂದ ಮುಳಬಾಗಿಲಿನಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ಬಾಲಾಜಿ ಭವನ ಪಕ್ಕದಲ್ಲಿ ಲೆದರ್ ಬಾಲ್ ಮ್ಯಾಚುಗಳನ್ನು ನಿರ್ವಹಿಸಿದ್ದಾರೆ. ಸಮ್ಮರ್ ಕ್ಯಾಂಪ್ ಆದಮೇಲೆ ಇದನ್ನು ಮಕ್ಕಳಿಗೆ ಪ್ರೋತ್ಸಾಹ ನೀಡೋ ನಿಟ್ಟಿನಲ್ಲಿ ಅವ್ರಿಗೆ ಅಂಡರ್ ಸಿಕ್ಸ್ಟೀನ್, ಅಂಡರ್ ಟ್ವೆಲ್ ಮ್ಯಾಚ್ಗಳನ್ನ ಈ ದಿನ ನಿರ್ವಹಿಸಿದ್ದಾರೆ. ಅದಕ್ಕೆ ಬಹಳ ನನ್ನ ಕಡೆಯಿಂದ, ಇಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕರ ಕಡೆಯಿಂದ, ನಮ್ಮ ಮುಳಬಾಗಿಲು ಜನತೆ ಕಡೆಯಿಂದ ಮೋಹನ್ಗೂ ಮತ್ತು ಹರೀಶ್ ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಲೆದರ್ ಬಾಲ್ ಪ್ರಾಕ್ಟೀಸ್ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಬೆಂಗಳೂರಿಗೆ ಹೋಗಬೇಕು, ಇಲ್ಲಾಂದರೆ ಒಂದು ಐದಾರು ವರ್ಷದಿಂದ ಕೋಲಾರಲ್ಲಿ ಆಗ್ತಾಯಿದೆ, ಕೋಲಾರ್ಗೆ ಹೋಗ್ಬೇಕಾಗಿತ್ತು. ಭಾಳ ಅಚ್ಚುಕಟ್ಟಿಂದ ಅವರ ಸ್ವಂತ ಅಣ್ಣ ತಮ್ಮಂದಿರ ಮಕ್ಕಳ ಥರ ಅವರ ಅವರ ಮಕ್ಕಳನ್ನ ಟ್ರೀಟ್ ಮಾಡಿ ಕರ್ಕೊಂಬಂದು ಅವ್ರಿಗೆ ಪ್ರತಿಯೊಂದು ಕೂಡ ಖುದ್ದು ಅವ್ರ ಹತ್ರದಿಂದ ಹೇಳ್ಕೊಡ್ತಾರೆ. ಯಾಕಂದರೆ ನನ್ನ ಮಗ ಕೂಡ ನನ್ನ ಮಗಳು ಕೂಡ ಇದೇ ಕ್ಲಬ್ಗೆ ಬರ್ತಾ ಇದ್ದಾರೆ, ನೋಡ್ತೀನಿ ಅವ್ರ ಆ್ಯಕ್ಟಿವಿಟೀಸು. ಅವ್ರು ಭಾಳಷ್ಟು ಒಂದು ತಿಂಗಳಿಗೇನೆ ಭಾಳಷ್ಟು ಇವ್ರ ಕಡೆಯಿಂದ ಕಲಿಸಿದ್ದಾರೆ, ಇನ್ನೂ ಕಲಿಸ್ತಾರೆ ಅಂತ ಆಶಾಭಾವನೆ ಇಟ್ಕೊಂಡಿದ್ವಿ. ನಮ್ಮ ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಜನರು ಕೂಡ ಹೇಳೋದಿಷ್ಟೇ, ತಮ್ಮ ಎಲ್ಲ ಮಕ್ಕಳನ್ನು ಕೂಡ ಈಗ ತಾನೇ ನಮ್ಮ ಚಿನ್ನಣ್ಣ ಅವ್ರು ಹೇಳಿದ್ರು ಭಾಳಷ್ಟು ಚೆನ್ನಾಗಿ ಏನು ಮಾಡಬೇಕು ಮಕ್ಕಳಿಗೆ ಅಂತ. ತಮ್ಮೆಲ್ಲ ಮಕ್ಕಳನ್ನು ಕೂಡ ನಮ್ಮ ಈ ಕ್ಲಬ್ಬಲ್ಲಿ ಜಾಯಿನ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಅವರೆಲ್ಲ ಕೂಡ ಒಂದು ಈಗಿನ ಜನ್ರೇಷನ್ ನೋಡ್ಬೋದು, ಮೊಬೈಲು ಹುಚ್ಚು ಜಾಸ್ತಿ ಇರ್ತಕ್ಕಂಥದ್ದು, ಭಾಳಷ್ಟು ಕೆಟ್ಟ ಚಟುವಟಿಕೆಗೆ ಬೇಗ ಅದಕ್ಕೆ ಅಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು. ಮಕ್ಕಳಾಗಲಿ ಯೂತ್ಸ್ ಆಗಲಿ, ಅವ್ರಿಗೊಂದು ಕೆಲಸ ಅಂತದ್ದು ಇರ್ತ ಇರ್ತಕ್ಕಂಥ ಸಮಯದಲ್ಲಿ ಅವರು ಯಾವುದೇ ಅಂಥ ಚಟಗಳಿಗೆ ಮೊಬೈಲ್ಗೆ ಹೋಗಲ್ಲ. ಸ್ಕೂಲ್ಗೆ ಹೋಗ್ಬೇಕು, ಹೋಮ್ವರ್ಕ್ ಮಾಡಬೇಕು, ಸ್ಪೋರ್ಟ್ಸ್ ಆಡಬೇಕು ಅಂತಿದ್ರೆ ಮೊಬೈಲ್ ಯಾವ ಮಕ್ಕಳು ಕೂಡ ಮುಟ್ಟಕ್ಕೆ ಆಗಲ್ಲ ಅವ್ರು. ಯಾಕಂದ್ರೆ ಆ ಸಮಯ ಕೂಡ ಸಿಗಲ್ಲ. ಇಲ್ಲಿ ಸ್ಪೋರ್ಟ್ಸ್ ಆಡಿದಾದ್ಮೇಲೆ ಸುಸ್ತಾಗಿರ್ತದೆ, ಮನೆಗೆ ಹೋಗ್ತಾರೆ. ಎಕ್ಸಾಂಪಲ್ ನಾನು ಬೇರೆಯವ್ರದ್ದು ಹೇಳಕ್ ಹೋಗಲ್ಲ, ನನ್ನ ಮಗ ಕೂಡ ಅಷ್ಟೇ. ಮೊದಲೆಲ್ಲ ಮೊಬೈಲ್ ಜಾಸ್ತಿ ನೋಡ್ತಾ ಇದ್ರು, ಮನೇಲಿ ಎಷ್ಟು ಬೈದ್ರು ಎಷ್ಟು ಇದು ಮಾಡಿದ್ರು ಕೂಡ. ಇವಾಗ ಅವ್ರು ಮೊಬೈಲೇ ನೋಡ್ತಾ ಇಲ್ಲ. ಬಹಳಷ್ಟು ಸಂತೋಷ. ಇದಕ್ಕೆ ನಾವೆಲ್ಲ ಕೂಡ ಅವ್ರ ಚಿರಋಣಿ ಅಂತ ನನ್ನ ಪ ಪರ್ಸನಲ್ ಆಗಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕ್ಲಬ್ಬು ಇನ್ನಷ್ಟು ಉತ್ತಮವಾಗಿ ಬೆಳೀಲಿ. ಈ ಮಕ್ಕಳಲ್ಲಿ ಯಾರೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇವ್ರು ತಯಾರು ಮಾಡ್ತಾರೆ ಅಂತ ಆಶಾಭಾವನೆ ಇಟ್ಕೊಂಡಿದ್ದೀನಿ. ಯಾರಾದರೂ ಒಬ್ರು ಇದರಲ್ಲಿ ನಮ್ಮ ಭಾರತ ದೇಶಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡಬೇಕು ಅಂತ ಕೂಡ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ತಾವೆಲ್ಲ ಕೂಡ ಕಷ್ಟಪಡಬೇಕು. ನಮ್ಮ ಮಾಸ್ಟರ್ ಮುಂದೆ ಒಂಥರ ಆಡೋದು ಮತ್ತು ಅವ್ರು ಇಲ್ಲದೇ ಇದ್ದಾಗ ಪ್ರಾಕ್ಟೀಸ್ ಮಾಡದಿರೋದಲ್ಲ, ಮನೇಲಿ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಅದ್ರ ಜೊತೆ ಜೊತೆಗೆ ಓದ್ಕೊಬೇಕು ತಾವೆಲ್ಲ ಕೂಡ ಚೆನ್ನಾಗಿ. ಮಕ್ಕಳೆಲ್ಲ ಕೂಡ ಈ ದಿನ ಅಪ್ಪ ಅಮ್ಮನಿಗೊಂದು ಒಳ್ಳೆಯ ಹೆಸರು ತರಬೇಕು, ಕೀರ್ತಿ ತರಬೇಕು. ಅದೇ ರೀತಿ ನಿಮ್ಮ ಕೋಚ್ಗಳಾಗಿರ್ತಕ್ಕಂಥ ಹರೀಶ್ ಅವರು, ಮೋಹನ್ ಅವ್ರಿಗೂ ಒಳ್ಳೆಯ ಹೆಸರು ತರಬೇಕು. ನಮ್ಮ ಸೀನಣ್ಣ ಈಗ ತಾನೇ ಹೇಳಿದ್ರು ಈ ಕ್ಲಬ್ಗೆ ನಮ್ಮೆಲ್ಲ ಸಹಕಾರ ಇರ್ತದೆ ಅಂತ. ಅದೇ ರೀತಿ ನಮ್ಮ ಸರ್ಕಾರ, ನಮ್ಮ ಸಹಕಾರ ಕೂಡ, ನಮ್ಮ ಪ್ರಕಾಶ್ ರೆಡ್ಡಿ ಅವ್ರ ಸಹಕಾರ ಕೂಡ, ವೈಯಕ್ತಿಕವಾಗಿ ನಮ್ಮೆಲ್ಲ ಸಹಕಾರ ಕೂಡ ಇರ್ತದೆ ಏನೇ ಬೇಕಾದರೂ ಕೂಡ ಅಂತ ನಾನು ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಟೀಮ್ ಎಲ್ಲ ಇಲ್ಲೇ
ಏ ಟ್ರಾಫಿ ಕೆಳಗಡೆ ಇಕ್ಕೊಳ್ಳಿ, ಲೈನ್ ಆಗಿ ಇಟ್ಕೊಳ್ಳಿ.
ಸಿಂಗಲ್ ಲೈನ್
ಸೈಡ್ ಬಂಟಿ ಸೈಡ್. ಫೋನ್ ಮಾಡ್ಬೇಡ್ರ. ಏ ಮತ್ತೆ ಬಂದ್ರೆ ಫೋಟೋ ಶೂಟ್ ಮೊನ್ನೆ ಟೈಮ್ ಇದೆ.
Your state or Indian team. It's about getting your mind fresh and coming out of other bad activities. Just like uh, sir mentioned, his son was using lot of mobiles, and nowadays he came out of that because of this fitness and discipline. The part of discipline has to be developed in yourself. That comes by playing any sport, not only cricket. Keep any sport addiction that uh, keeps you activated for your whole life. And uh, I would like to end this presentation, sir, by these few words. Thank you. Thank you once again, everyone.